ಆಮೇಲೆ ಮ್ಯೂಸಿಕ್ಕು ಅಷ್ಟೇ, ಒಂದಷ್ಟು ನೋಡಿದ್ರೆ ಮೋನೋ ಜಸ್ಟ್ ಸ್ಟೀರಿಯೋ ಪ್ಯಾಟ್ರನಲ್ಲಿ ಬರ್ತಾ ಇದೆ ಒಂದಷ್ಟು. ನೆನ್ನೆ ನೋಡ್ತಾ ಇದ್ದೇನಪ್ಪ ಇದು ಸರೌಂಡಿಂಗ್ ಓಪನ್ನೇ ಆಗ್ತಾ ಇಲ್ಲ ಅಂದ್ಬಿಟ್ಟು ಟಕ್ಕನ್ ನಾನು ನವರಸನ್ ಸರ್ಗೆ ಫೋನ್ ಮಾಡಿದೆ. ಸಾರ್ ದಯವಿಟ್ಟು ಯಾರಿದ್ದಾರೆ ಹೇಳಿ ಸರ್, ಸ್ಟಾರ್ಟ್ ಆಗೋಯ್ತು ಸರ್, ಓಪನಿಂಗ್ ಟೈಟ್ಲಲ್ಲೇ ಆ ಒಂದು ಹಿಟ್ಟಿಂಗು ಅದೆಲ್ಲ ಹೆಂಗಿದೆ, ಎಷ್ಟು ಕ್ವಾಲಿಟಿಯಾಗಿ ಮಾಡ್ತೀವಿ, ಒಂದು ನಿಮಿಷ ಇರಿ ಶ್ರೀಜಯ್ ಮಾಡಿಸ್ತೀನಿ ಅಂದ್ಬಿಟ್ಟು ನೆಕ್ಸ್ಟ್ ಅಲ್ಲಿಂದ ಇಂಜಿನಿಯರ್ನ ಕರೆಸಿದ್ರು. ಕರೆಸ್ಬಿಟ್ಟು ನೋಡಿದ್ರೆ ಆ್ಯಕ್ಚುಲಿ ನಾವು ಲೆವೆಲ್ 6ಗೆ ನಾವು ವರ್ಕ್ ಮಾಡಿರ್ತೀವಿ ಸರ್. ಬಟ್ ಇಲ್ಲಿರೋ ಅಂಥ ಎಲ್ಲ ಥಿಯೇಟ್ರಲ್ಲಿ 3.8 ಇಡ್ತಾರೆ ಸರ್. ದೇವರಣ್ಣ ಇದು ತುಂಬ ದುರಂತ, ಇದು ಕೇಳಿಸೋದೇ ಇಲ್ಲ, ಅವ್ರದ್ದು ಸ್ಪೀಕರ್ ಹಾಳಾಗುತ್ತೆ, ಅದು ಇದು ಇಲ್ಲ, ನಾವು ಅಲ್ಲಿ ಹಾಂ ಕೊಡೋದಿಲ್ಲ. 3.8 ಅಂದರೆ ಸರ್ 6ಗೆ ವರ್ಕ್ ಮಾಡಿರೋದು ಒಂದು ಡೀಟೈಲಿಂಗು ಇಲ್ಲಿ ನೀವು ನೋಡಬೇಕು, ಸಿನಿಮಾದಲ್ಲಿ ನೋಡ್ತಾ ಇದ್ರೆ ಒಂದೊಂದು ಡೀಟೈಲಿಂಗ್ ನಮ್ಗೆ ಜಸ್ಟ್ ಒಂದು ಇವಾಗ ಒಂದು ಉಡಕೈ ಆ ಡಮರು ಅಂತ ಏನಾದ್ರು ಹಿಂಗೆ ಬಂತು ಅಂತಂದರೆ ಸರ್ ಬರೋದೇ ಇಲ್ಲ, ಬರೀ ಅಲ್ಲಲ್ಲೇ ತಿರುಗ್ತಾ ಇದೆ, ಕೇಳಿಸ್ತಾನೆ ಇಲ್ಲ. ನಾವು ಇನ್ನೇನು ಕಷ್ಟೆಲ್ಲ ಕಷ್ಟಪಡಬೇಕು, ಅಲ್ಲಿ ಇಂಜಿನಿಯರ್ ಜೊತೆ ಎಲ್ಲ ಜಗಳ ಮಾಡ್ತೀವಿ. ಅವ್ರು ಹೇಳ್ತಾರೆ ಸರ್ ನೀವು ಥಿಯೇಟ್ರಲ್ಲಿ ಹೋಗಿ ಕೇಳ್ಕೊಳ್ಳಿ, ನಾವು ವರ್ಕ್ ಮಾಡೋದಿಷ್ಟು. ಇಲ್ಲಿ ನೋಡಿದ್ರೆ 3.8 4 ಒಳಗೆ ಇಡ್ತಾರೆ. ಆ್ಯಕ್ಚುಲಿ 5.5 ಆದರೂ ಇಟ್ಟರು ಅಟ್ಲೀಸ್ಟ್ ಒಂಚೂರು ಆಡಿಬಲ್ ಆಗಿರುತ್ತೆ, ಕೇಳ್ಬೋದು ಅಂತ. ಯಾಕಂದರೆ ಹಾರರ್ ಸಿನಿಮಾಗೆ ಬೇಕಾಗಿರೋದೆಲ್ಲ ಒಂದಷ್ಟು ಇದೇ ರೀತಿ ಸೌಂಡು ಮೇಯ್ನ್, ಈ ಸೌಂಡು ಒಂದು ಪಾತ್ರ ಆಗುತ್ತೆ ಸರ್, ಸೌಂಡ್ಸು ಅಷ್ಟು ಎಲ್ಲ ಚೆನ್ನಾಗಿ ನಮ್ಮ ಮ್ಯೂಸಿಕ್ ಡೈರೆಕ್ಟರ್ ಎಷ್ಟು ಚೆನ್ನಾಗಿ ಮಾಡಿದರು, ಒಂದಷ್ಟೆಲ್ಲ ನೋಡ್ತೀವಿ, ಏನಂದ್ರೆ ಏನೂ ಇಲ್ಲ, ಇನ್ನೆಲ್ಲಿ ಭಯ ಹುಟ್ಟಿಸೋದು. ಅದೇ ನೀವು ಕಾಂಜೂರಿಂಗು, ಮಮ್ಮಿ ಈ ಥರದಕ್ಕೆಲ್ಲ ಕೊಡ್ತಾರಾ? ಬೇಜಾರಾಗಲ್ವ ಸರ್? ಕನ್ನಡ ಸಿನಿಮಾ ಅಂದರೆ ಅಷ್ಟೊಂದು ಕೀಳರಿಮೇನ ಅವರಿಗೆ ಅಂಥದ್ದು ಒಂದು ಬೇಜಾರಾಗುತ್ತೆ ಅಷ್ಟೇ. ದಯವಿಟ್ಟು ನೀವೇನು ಬರೀತೀರೋ ಅದನ್ನು ಯಾರಾದರೂ ಥಿಯೇಟ್ರ್ ಅವ್ರು ಓದ್ಬಿಟ್ಟು ಒಂದು ಸ್ವಲ್ಪ ವಾಲ್ಯೂಮ್ ಕೊಟ್ಟರೆ ನೋಡೋಕ್ಕೂ ತುಂಬ ಚೆನ್ನಾಗಿರುತ್ತೆ ಸರ್. ಇಲ್ಲ ಸರ್, ಇಲ್ಲ, ಏನು ಮಾಡಿದ್ರು ಅಷ್ಟೇ ಸರ್, ಎಲ್ಲ ಏನಾಗ್ತಾರೆ ಅವ್ರವ್ರು, ನಾವು ಅಷ್ಟೇ ಕೊಟ್ಟಿದ್ದು. ಆಮೇಲೆ ಅಲೋ ಮಾಡಲ್ಲ ಸರ್ ಅಲ್ಲಿ ಪ್ರೊಜೆಕ್ಟ್ ರೂಮಿಗೆ ನಮ್ಗೇನು ಕಂಡು ಎಷ್ಟು ಇಟ್ಟಿದ್ದೀರಾ, ನಾವು ಇಟ್ಟಿದ್ದೀವಿ ಅಷ್ಟೇ ಇಟ್ಟಿದ್ದೀವಿ ಅಂತಾರೆ. ಯಾಕಂದರೆ ನಾವು ಅಷ್ಟು ಸರಿ ಕೇಳಿರ್ತೀವಿ. ಅದು ಸರ್, ಅದೇ ಲ್ಯಾಂಪ್ದು ಅದೇ ಸರ್ ಹೇಳ್ತೀನಲ್ಲ, ಇಷ್ಟು ಹಾರ್ಸ್ ಅಂತ ಓಡ್ತು ಅಂತಂದ್ರೆ ಅದ್ರ ವ್ಯಾಲ್ಯೂ ಕಳ್ಕೊಳ್ತಾ ಇರತ್ತೆ ಇವಾಗ. ಹೌದು, ಇವಾಗ ನೋಡಿ ಇಲ್ಲಿ ನೋಡಿ ತುಂಬ ಅದ್ಭುತವಾಗಿತ್ತು. ಆಮೇಲೆ ನೀವು ಇದೇನು ನೋಡಿದ್ದೀರಲ್ಲ ಸರ್, ಈಗ ನೋಡಿದ್ರಲ್ಲ, ಎಕ್ಸ್ಪೆಕ್ಟ್ ಮಾಡಬೇಡಿ ಸರ್ ಥಿಯೇಟ್ರಲ್ಲಿ. ಅಂದರೆ ನಾನು ಹೇಳ್ತಾ ಇರೋದು ಈ ಸೌಂಡೂ ಬರಲ್ಲ ಸರ್, ಇಲ್ಲಿರೋ ಸೌಂಡೇ ಥಿಯೇಟ್ರಿಗೆ ಬರಲ್ಲ ಅಂತಂದರೆ ಇನ್ನೇನು ನಾವು ಮಾಡಿ ಅಷ್ಟು ಕಷ್ಟಪಟ್ಟು ಒಳ್ಳೆ ಏನು ಹೊಳೆಲಿ ಹುಣಸೆ ತೊಳೆದಂಗೆ ಆಗುತ್ತೆ, ಆ ರೀತಿ ಆಗುತ್ತೆ. ಇದೊಂದು ನಮಗೆ ಬೇಜಾರಿದೆ, ದಯವಿಟ್ಟು ನೀವೇ ಏನಾದರೂ ಮಾಡಿ ಇದು ಮಾಡಬೇಕು. ಆಮೇಲೆ ನಾನು ಇನ್ನೂ ಒಂದಷ್ಟು ಹೇಳಬೇಕು ನಾನು ನಮ್ಮ ರಮೇಶ್ ಸರ್ ಬಗ್ಗೆ. ಸರ್ ಆಲ್ರೆಡಿ ತುಂಬ ತೊಂದರೆ ಕೊಟ್ಬಿಟ್ಟಿದ್ದೀನಿ. ಅಂದರೆ ಏನೇ ಒಂದು ನಮ್ಮ ಶೂಟಿಂಗ್ ಸೆಟ್ಟಲ್ಲಿ ಯಾರಿಗೇ ಆಗಲಿ, ಇಲ್ಲಿ ವೇದಿಕೆ ಮೇಲಿರುವಂಥ ಕಲಾವಿದರು, ನಮ್ಮ ಟೆಕ್ನಿಷಿಯನ್ ಯಾರೇ ಇತ್ತು ಅಂತಂದ್ರೂ ನನ್ನಿಂದ ಏನಾದರೂ ತಪ್ಪಾಗಿದ್ದರೆ sorry madam, sorry madam, sorry. ಯಾಕೆ ಮೇಡಮ್? ಅನು ಮೇಡಮ್ ಕೈಯಲ್ಲಿ ತಮಿಳ್ ಡಬ್ಬಿಂಗ್ ಮಾಡಿಸ್ಬೇಕಾಗಿತ್ತು, ಅವಾಗ ಒಪ್ಕೊಂಡಿರೋರು.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334.
NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.